ಕೇಳ್ಕೊತಾ ಇದ್ದೀನಿ. ಹಾಗೆ ವಿರೋಧ ಪಕ್ಷದ ನಾಯಕರಲ್ಲಿ ಒಂದು ಮನವಿ, ನಾಳೆ ಅಲ್ಲ ನಾಳಿದ್ದು ರಾಜ್ಯ ವ್ಯಾಪ್ತಿನಲ್ಲಿ ನಾವೆಲ್ಲ ವಿಧಾನಸೌಧ ಮುತ್ತಿಗೆ ಹಾಕಕ್ಕೆ ಅಂತೇಳಿ ನಾವು ಒಂದು ಕರೆಯನ್ನು ಕೊಟ್ಟಿದ್ದೇನೆ. ಹಾಗಾಗಿ ಬೆಂಗಳೂರು ವಕೀಲರ ಸಂಘದ ಕಾರ್ಯಕ್ರಮದಲ್ಲಿ ತಮ್ಮ ಎಲ್ಲ ಬೆಂಬಲವನ್ನು ನಾವು ಬಯಸ್ತಾ ಇದ್ದೇವೆ. ಇವತ್ತು ನ್ಯಾಯವಾದಿಗಳ ಹೋರಾಟಕ್ಕೆ ನ್ಯಾಯ ದೊರಕಿಸಿಕೊಡಲು ನಮ್ಮ 15 ತಿಂಗಳಿಂದ ಒಬ್ಬ ವಕೀಲ ಪರಿಷತ್ ಅಧ್ಯಕ್ಷನಾಗಿ ತಾವು ಇದನ್ನ ಅನುಮೋದನೆ ಮಾಡಬೇಕು. ನೀವು ಸದನದಲ್ಲಿ ಈ ತರ ಹೇಳಿ ವಕೀಲ ಪರಿಷತ್ ಅಧ್ಯಕ್ಷರು ಕೂಡ ಇದನ್ನ ಹೇಳ್ತಾ ಇದ್ರು ಅಂತೇಳಿ ಕೇಳ್ಕೊತೀನಿ ನಾನು ನಿಮ್ಮನ್ನು.
ಬೋಲೋ ಭಾರತ್ ಮಾತಾ ಕಿ. ನ್ಯಾಯವಾದಿಗಳ ನ್ಯಾಯ ಕೊಡಿಸಲು ಬಂದಿರುವಂತ ಇಬ್ಬರು ಗಣ್ಯರಿಗೂ ಜಯವಾಗಲಿ.
ಕೇಳ್ಕೊತಾ ಇದ್ದೀನಿ. ಹಾಗೆ ವಿರೋಧ ಪಕ್ಷದ ನಾಯಕರಲ್ಲಿ ಒಂದು ಮನವಿ, ನಾಳೆ ಅಲ್ಲ ನಾಳಿದ್ದು ರಾಜ್ಯ ವ್ಯಾಪ್ತಿನಲ್ಲಿ ನಾವೆಲ್ಲ ವಿಧಾನಸೌಧ ಮುತ್ತಿಗೆ ಹಾಕಕ್ಕೆ ಅಂತೇಳಿ ನಾವು ಒಂದು ಕರೆಯನ್ನು ಕೊಟ್ಟಿದ್ದೇನೆ. ಹಾಗಾಗಿ ಬೆಂಗಳೂರು ವಕೀಲರ ಸಂಘದ ಕಾರ್ಯಕ್ರಮದಲ್ಲಿ ತಮ್ಮ ಎಲ್ಲ ಬೆಂಬಲವನ್ನು ನಾವು ಬಯಸ್ತಾ ಇದ್ದೇವೆ. ಇವತ್ತು ನ್ಯಾಯವಾದಿಗಳ ಹೋರಾಟಕ್ಕೆ ನ್ಯಾಯ ದೊರಕಿಸಿಕೊಡಲು ನಮ್ಮ 15 ತಿಂಗಳಿಂದ ಒಬ್ಬ ವಕೀಲ ಪರಿಷತ್ ಅಧ್ಯಕ್ಷನಾಗಿ ತಾವು ಇದನ್ನ ಅನುಮೋದನೆ ಮಾಡಬೇಕು. ನೀವು ಸದನದಲ್ಲಿ ಈ ತರ ಹೇಳಿ ವಕೀಲ ಪರಿಷತ್ ಅಧ್ಯಕ್ಷರು ಕೂಡ ಇದನ್ನ ಹೇಳ್ತಾ ಇದ್ರು ಅಂತೇಳಿ ಕೇಳ್ಕೊತೀನಿ ನಾನು ನಿಮ್ಮನ್ನು.
ಬೋಲೋ ಭಾರತ್ ಮಾತಾ ಕಿ. ನ್ಯಾಯವಾದಿಗಳ ನ್ಯಾಯ ಕೊಡಿಸಲು ಬಂದಿರುವಂತ ಇಬ್ಬರು ಗಣ್ಯರಿಗೂ ಜಯವಾಗಲಿ.